ಯಾವ ಸೇವೆಯನ್ನು ಮಾಡಿ ಇಡೀ ಕೃಷ್ಣನ ಸೇವೆಯನ್ನು ಮಾಡಿದ ಅನ್ನುವುದನ್ನು ತಿಳಿಸಿ ಮುಂದೆ ಇನ್ನೊಂದು ನುಡಿಯಲ್ಲಿ ಹೇಳ್ತಾರೆ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವಚ ಪೂರ್ಣ ಪ್ರಜ್ಞ ತೃತೀಯಸ್ತು ಭಗವತ್ ಕಾರ್ಯಸಾಧಕ. ಮೂರನೇ ಅವತಾರ ಯಾವುದು? ಶ್ರೀಮದಾನಂದ ತೀರ್ಥ ಭಗವತ್ಪಾದರು. ಇವರು ಏನು ಮಾಡಿದರು ಅಂತಂದರೆ, ಯಾವ ಎಲ್ಲ ಕಡೆಗೂ ಈ ಕಲಿ, ಕಲೆ ಅಂದರೆ ಅಜ್ಞಾನ, ಎಲ್ಲ ಕಡೆಗೂ ಅಜ್ಞಾನ, ವಿಪರೀತ ಜ್ಞಾನ ತುಂಬಿ ಹೋಗಿತ್ತು. ತುಂಬಿ ಹೋದಾಗ ಭಗವಂತನ ಸರ್ವೋತ್ತಮತ್ವ ಜ್ಞಾನ ನಮಗೆ ಸರಿಯಾಗಿ ಆಗ್ತಾ ಇರಲಿಲ್ಲ. ಹಾಗೆ ದೇವರು ವಾಯುದೇವರಿಗೆ ಆದೇಶ ಮಾಡಿದ್ನಂತೆ, ನೋಡಪ್ಪ ಮುಂದೆ ಕಲಿಯುಗ, ಹಾಂ ಎಲ್ಲ ಹೀಗೆ ವಿಪರೀತ ಜ್ಞಾನ ನನ್ನ ಬಗ್ಗೆ ಎಲ್ಲರೂ ಬೀರಿಸ್ತಾ ಇದ್ದಾರೆ, ನೀನು ಅವತಾರ ಮಾಡಬೇಕು. ಎಲ್ಲ ದೇವತೆಗಳಿದ್ರು, ವಾಯುದೇವರಿಗೆ ಯಾಕೆ ಹೇಳಿದ ದೇವರು? ಉಳಿದ ದೇವತೆಗಳಿದ್ರಲ್ಲ, ರುದ್ರದೇವರಿದ್ದರು, ಇನ್ನು ಉಳಿದ ದೇವತೆ ಗರುಡ, ಶೇಷ ಎಲ್ಲರಿದ್ರು. ವಾಯುದೇವರಿಗೆ ಯಾಕೆ ಹೇಳಿದ ಅಂದರೆ ವಾಯುದೇವರ ಮಹತ್ವವನ್ನು ಜಗತ್ತಿಗೆ ತೋರಿಸ್ಬೇಕಾಯ್ತು, ಅವರು ಎಂಥವರು ಅನ್ನೋದನ್ನು ಆದೇಶವನ್ನು ಮಾಡಿದ. ವಾಯುದೇವರು ಯಾವ ಉಡುಪಿಯಲ್ಲಿ ಅವತಾರವನ್ನು ಮಾಡಿ ಸರ್ವಮೂಲ ಗ್ರಂಥಗಳನ್ನು ರಚನೆ ಮಾಡಿಕೊಟ್ರು. ಈ ಕಾಮವನ್ನು ಅನೇಕ ವಾದಿಗಳನ್ನು ಮಧ್ವಾಚಾರ್ಯರು ಸೋಲಿಸ್ತಾರೆ, ಅನೇಕ ವಾದಿಗಳನ್ನು ಸೋಲಿಸಿದ್ದಾರೆ. ಬುದ್ಧಿಸಾಗರ, ವಾದಿಸಿಂಹ ಇವರೆಲ್ಲ ಮಹಾ ವಾದಿಗಳ್ರಿ. ಇವ್ರನ್ನೆಲ್ಲರನ್ನ ಸೋಲಿಸಿ ಏನು ಮಾಡ್ತಾ ಇದ್ದಾರೆ? ಆ ಕಲಿ ಅಂದರೆ ಅಜ್ಞಾನ ಇತ್ತಲ್ಲ, ಅದನ್ನು ಮರ್ದನ ಮಾಡಿದ್ದಾರೆ. ಯಾವ ರೀತಿ ಮರ್ದನ ಮಾಡಿದ್ದಾರೆ ಅಂದರೆ ತಮ್ಮ ಗ್ರಂಥಗಳನ್ನು ಉಲ್ಲೇಖ ಮಾಡಿ ಪ್ರತಿಯೊಂದಕ್ಕೂ ಪ್ರಮಾಣವನ್ನು ಕೊಟ್ಟು ಯಾವ ಆ ಸುಲಲಿತವಾದ ಸರ್ವಮೂಲ ಗ್ರಂಥಗಳನ್ನು ನಮಗಾಗಿ ರಚನೆ ಮಾಡಿ ಕೊಟ್ಟು ಕೊಡ್ತಕ್ಕಂಥವರಾಗಿದ್ದಾರೆ. ಅಂದರೆ ಆ ಸರ್ವಮೂಲ ಗ್ರಂಥಗಳನ್ನು ಅಧ್ಯಯನ ಮಾಡೋದ್ರಿಂದ ನಮ್ಮ ಅಜ್ಞಾನ ನಾಶವಾಗ್ತದೆ. ಅಜ್ಞಾನ ನಾಶವಾಗಿ ಸಮೀಚೀನವಾದ ಯಾವ ಆನಂದವನ್ನು ಕೊಟ್ಟು ಭಗವಂತನಿಗೆ ಬಹಳ ಆನಂದವಾಯಿತು. ಸರ್ವಮೂಲ ಗ್ರಂಥಗಳಲ್ಲಿ ಎಲ್ಲ ಕಡೆಗೂ ಹರಿ ಸರ್ವೋತ್ತಮತ್ವ ಜ್ಞಾನವನ್ನು ಶ್ರೀಮದಾನಂದ ತೀರ್ಥರು ಭಗವತ್ ಕಾರ್ಯ ಸಾಧಕರಾಗಿ ಬಂದಿದ್ರಲ್ಲ, ಅವರು ಇದನ್ನು ಮಾಡತಕ್ಕಂಥವರಾಗ್ತಾ ಇದ್ದಾರೆ. ಇಷ್ಟೇ ಅಲ್ರಿ, ಇನ್ನು ಗ್ರಂಥಗಳನ್ನು ರಚನೆ ಮಾಡಿದರು ಬಿಟ್ಟರು ಅಲ್ಲ, ಅದನ್ನು ಎಲ್ಲ ಕಡೆಗೂ ವಿಸ್ತಾರವನ್ನು ಮಾಡಿದ್ದಾರೆ. ಅಂದರೆ ಮುಂದೆ ಬರುವ ಮ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಶ್ರೀಮದ್ ಟೀಕಾಕೃತ್ಪಾದರು, ಜಯತೀರ್ಥರು, ಅನೇಕ ವ್ಯಾಸರಾಜರು, ವೀರೇಶ ತೀರ್ಥರು, ರಾಘವೇಂದ್ರ ರಘುತ್ತಮ ಸ್ವಾಮಿಗಳು, ವೀರೇಶ ತೀರ್ಥರು, ರಾಘವೇಂದ್ರ ಸ್ವಾಮಿಗಳು, ಯಾದವಾರ್ಯರು, ಶ್ರೀನಿವಾಸ ತೀರ್ಥರು, ಇದೆಲ್ಲ ಹೀಗೆ ಪರಂಪರೆ ಬಂದು ಆಮೇಲೆ ಅದನ್ನೇ ದಾಸ ಸಾಹಿತ್ಯದಲ್ಲಿ ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು, ಪ್ರಸನ್ನ ವೆಂಕಟದಾಸರು ಎಲ್ಲ ಹಾಡಿನ ಮೂಲಕವಾಗಿ ಶ್ರೀಮದಾಚಾರ್ಯರ ತತ್ವಗಳನ್ನು ನಮ್ಮಂಥ ಅಜ್ಞಾನಿಗಳಿಗೆ ಯಾವ ಅದೆಲ್ಲ ಅರ್ಥವಾಗುವುದಿಲ್ಲ ಅಂತ ಏನು ಮಾಡ್ತಾ ಇದ್ದಾರೆ, ಹಾಡಿನ ರೂಪದಲ್ಲಿ ಕನ್ನಡದಲ್ಲಿ ಸರಳವಾಗಿ ಶ್ರೀಮದಾಚಾರ್ಯರ ಸಿದ್ಧಾಂತವನ್ನು ಸಾರಿದವರು ಯಾವ ದಾಸವರೇಣ್ಯರು. ಅಂತಹ ನೀವು ಅದನ್ನು ರಚನೆಯನ್ನು ಮಾಡಿರಿ, ರಚನೆಯನ್ನು ಮಾಡಿಕೊಟ್ಟ ಹೇ ಗುರುಗಳೇ ನೀವು ಯಾವ ಶ್ರೀಮದಾಚಾರ್ಯರು. ಅಂತಹ ಬಲಪ್ರಸನ್ನ ವೆಂಕಟಸನನ್ನು ಒಲಿಸಿದ ಮಹಾಜ್ಞಾನಿಗಳು ಅಂತ ಇಡೀ ಮೂರು ನುಡಿಗಳಲ್ಲಿ ವಾಯುದೇವರ ರಾಮಾಯಣ ಸಂದೇಶ, ಮಹಾಭಾರತ ಸಂದೇಶ, ಶ್ರೀಮದಾಚಾರ್ಯರು ಯಾಕೆ ಅವತಾರ ಮಾಡಿದರು, ಅವತಾರ ಮಾಡಿದ ಕಾರ್ಯ ಏನು ಅನ್ನೋದನ್ನು ಈ ರೀತಿಯಾಗಿ ದಾಸವರೇಣ್ಯರು ಆ ಹಾಡಿನಲ್ಲಿ ತಿಳಿಸ್ತಕ್ಕಂಥವರಾಗ್ತಾ ಇದ್ದಾರೆ. ನೋಡಿ, ನಮಗೆ ಮೇಲ್ನೋಟಕ್ಕೆ ದಾಸರ ಶ್ಲೋಕ, ಅವರ ಹಾಡಿನ ಅರ್ಥ ಏನೋ ಒಂದು ಎರಡು ತಿಳಿದು ಬಿಡತ್ತೆ. ಆದರೆ ಅವರು ಹೇಳಿದ್ದು ನೋಡಿ, ನಾಲ್ಕು ನಾಲ್ಕು ಸಾಲಿನಲ್ಲಿ ರಾಮಾಯಣ ತಂದರು, ಇಡೀ ನಾಲ್ಕು ಸಾಲಿನಲ್ಲಿ ಮಹಾಭಾರತವನ್ನು ತೆಗೆದುಕೊಂಡು ಇಡೀ ನಾಲ್ಕು ಸಾಲ ಸಾಲಿನಲ್ಲಿ ಶ್ರೀಮದಾಚಾರ್ಯರ ಕೊಡುಗೆ ಏನು, ತನ್ಮೂಲಕವಾಗಿ ನಾವು ಭಗವಂತನ ತತ್ವಜ್ಞಾನವನ್ನು ಯಾವುದು ಅಂದರೆ ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ಹೇಳಿರುವ ಯಾವ ಹರಿ ಸರ್ವೋತ್ತಮತ್ವ ಜ್ಞಾನವೇ ನಿಜವಾದ ಜ್ಞಾನ ಅಂತ ತಿಳಿದುಕೊಳ್ಳಬೇಕು ಅಂತ ದಾಸರು ಮೂರು ನುಡಿಗಳಲ್ಲಿ ರಾಮಾಯಣ ಮಹಾಭಾರತದ ಸಂದೇಶವನ್ನು ನಮಗಾಗಿ ನೀಡಿದ್ದಾರೆ. ಆ ಮಹಾನುಭಾವರ ಅನುಗ್ರಹ ನಮ್ಮೆಲ್ಲರಿಗೂ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ನನಗೆ ಕೊಟ್ಟಿದ್ದು ಅರ್ಧ ಗಂಟೆ. ಆ ಅರ್ಧ ಗಂಟೆಯಲ್ಲಿ ನಮ್ಮ ಸ್ವರೂಪೋದ್ಧಾರಕ ಗುರುಗಳ ಅನುಗ್ರಹದಿಂದ ಎರಡು ವಿಷಯಗಳನ್ನು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಇದು ದಾಸರ ಅನುಗ್ರಹದಿಂದ ಬರತಕ್ಕಂಥದ್ದಾಗ್ತಾ ಇದ್ದರೆ ಅನ್ನುವುದನ್ನು ತಿಳಿಸ್ತಾ, ನನಗೆ ಪ್ರವಚನಕ್ಕೆ ಅನುವು ಮಾಡಿದ ಎಲ್ಲ ಪರಿವಾರದವರಿಗೂ ಅಭಿನಂದನೆಯನ್ನು, ಧನ್ಯವಾದಗಳನ್ನು ಸಲ್ಲಿಸ್ತಾ ಎರಡು ಮಾತುಗಳನ್ನು ಪ್ರಸನ್ನ ವೆಂಕಟದಾಸ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಅಸ್ಮತ್ ಕುಲದೇವತಾ ಲಕ್ಷ್ಮೀ ವೆಂಕಟೇಶ ದೇವರಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಸುಮಾರು ಅರ್ಧ ಗಂಟೆಗಳ ಕಾಲ ಪ್ರಸನ್ನ ವೆಂಕಟದಾಸರ ಆರಾಧನೋತ್ಸವದ ನಿಮಿತ್ತವಾಗಿ ಅವರಿಗೆ ಕೊಟ್ಟಂಥ ವಿಷಯದಲ್ಲಿ ಪ್ರವಚನವನ್ನು ನೀಡಿದಂಥ ಪಂಡಿತ್ ವಿಜೇಂದ್ರಾಚಾರ್ಯ ಯತ್ನಟ್ಟಿ ಇವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಎಲ್ಲ ಸಮಿತಿಗಳ ಪರವಾಗಿ ಹೃತ್ಪೂರ್ವಕವಾದಂಥ ನಮಸ್ಕಾರ ಪೂರ್ವಕ ಧನ್ಯವಾದ ಅರ್ಪಿಸ್ತೇವೆ. ಈಗ ಅವರಿಗೆ ಗೌರವ ಸಮರ್ಪಣೆ ನಮ್ಮ Prasanna Venkata cultural and charitable ಟ್ರಸ್ಟ್ನ ಅಧ್ಯಕ್ಷರಾದಂಥ ಡಾಕ್ಟರ್ ಸುಭಾಷ್ ಕಾಖಂಡಕಿ ಅವರು ಬಂದು ಅದನ್ನು ನೆರವೇರಿಸಿಕೊಡ್ಬೇಕು ಅಂತ ಅವರಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಮುಂದಿನ ಕಾರ್ಯಕ್ರಮ ಶ್ರೀ ಜಯತೀರ್ಥ ತಾಸ್ಗಾಂವ್. ತದನಂತರದಲ್ಲಿ ನಟರಾಜ್ ಸಂಗೀತ ವಿದ್ಯಾಲಯದ ಕಿರಿಯ ವಿದ್ಯಾರ್ಥಿಗಳಿಂದ ತಬಲಾ ಸೋಲೋ ಕಾರ್ಯಕ್ರಮ ಇರ್ತದೆ. ಶ್ರೀ ಜಯತೀರ್ಥ ತಾಸ್ಗಾಂವ್ ಅವರು ವೇದಿಕೆ ಮೇಲೆ ಬರಬೇಕು. ಅವರಿಗೆ ಜೋರಾದ ಚಪ್ಪಾಳೆ ಬರಲಿ.